ಇಲ್ಲಪ್ಪ, ಹಾಗೆಂತ ಕೇಳ್ತಾರೆ, ನಾವೇನು ಕೇಳ್ತಾ ಹೋಗಿಮ್ಮ ಅವ್ರ ಹತ್ರ ನಮ್ಗೆ ಕೊಡಿ ಅಂತ. ಅವ್ರಾಗೆ ಹೇಳಿದ್ದಲ್ಲಿ ನಿನ್ನೆ ಪೇಟೆಲಿ ಸಿಕ್ದಾರೆ, ಇಲ್ದಿದ್ರೆ ನಾನೇನು ಇದು ಮಾಡ್ತಿಲ್ಲ, ನಾನು ಅವ್ರ ಹತ್ರ ಮಾತಾಡೋದು ಕಮ್ಮಿನೇಯ. ನಿನ್ನೆ ಬಂದು ಹೇಳಿದ್ರಲ್ಲ ಹಾಗಾಗಿ ಈಗ ಅವ್ರ ಹತ್ರದಿಂದ ಇವ್ರು ಕಸ್ಕೊಂಡ್ರು ಅಂತ ಹೇಳಕ್ಕೆ ನಾನಾಗಿ ನಾನೇ ಹೋಗಿ ಅವ್ರಿಗೆ ಬೇಡ ಕಮ್ಮಿ ಇದಕ್ಕೆ ಮಾಡ್ತೀನಿ ನಂಗೆ ಕೊಡಿ ಅಂತ ಕೇಂಡ್ರೆ ಅದಾರು ಅಂತಾರೆ. ನಾನೇ ನನಗೇನು ಹೇಳಿದ್ದಲ್ಲಪ್ಪ, ತ್ವಾಟ ಯಾರದ್ದ ಅವರೇ ತೀರ್ಮಾನ ತಗೊಳೋದು ಯಾವ್ದಕ್ಕಾರುವ. ಅವ್ರಿದೇನೋ ಸರಿ ಕಾಣಲ್ಲ, ಹಾಗಾಗಿ ನಮ್ಗೆ ಕೊಡ್ತಾಯಿದ್ದಾರೆ. ಹೇಳಿ ಮತ್ತೊಂದು ಇಬ್ಬರ ಹತ್ರ ಅಲ್ಲಿ ಕೇಂಡೆ ಹೇಳಿದ್ರಪ್ಪ, ತೋಟ ಏನು ರಕೂಲಿ ಮಾಡ್ಲಂತೆ, ಕೊನೆ ತೆಗ್ದಿದ್ದು ಒಂದು ಬಿಟ್ಟರೆ ಬುಡಕ್ಕೆ ಅಂಥದ್ದನ್ನು ಹಾಕ್ಲಂತೆ, ಮಳೆ ಹಿಡಿಯೋಷ್ಟೊತ್ತಿಗೆ ಒಂದು ಗೌರ್ಮೆಂಟ್ ಗೊಬ್ಬರ ಹಾಕಿಣೋದು ಕೊನೆ ತೆಗಿಯೋದಂತೆ. ಅದು ಔಷಧಿ ಆ ತೋಟಕ್ಕೆ ಏನಿಲ್ಲ ಅಂದ್ರೆ ಒಂದು ಎಂಟು ಒಂಬತ್ತು ಡ್ರಮ್ಮೇನ ಒಂದು ಹಪ್ತಿಗೆ, ಇವು ಹನ್ನೆರಡು ಹದಿಮೂರು ಡ್ರಮ್ ಅಂತೆ ಒಂದು ಹಪ್ತಿಗೆ ಔಷಧಿ ಆಯ್ತು ಅಂತ ಹೇಳೋದಂತೆ. ನೋಡಿ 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 ಸಾಕಾಗಿ ಮಾರ ಯಾರನ್ನಾರು ಬೇರೆಯವರಿಗೆ ಇದು ಮಾಡಬೇಕು ಅಂತಿದ್ದೆ. ಆವಾಗ ನಿಮ್ಮ ಮಗನ ಹೆಸರು ಹೇಳಿದ್ರು, ಅವ ಬೇಕಾದ್ರೆ ಹಿಂಗಿದ್ದೆಲ್ಲ ಮಾಡ್ತಾನೆ ಅಂತೇಳಿ, ನೋಡೋಣ ನೀವು ವಹಿಸ್ಕೊಂಡಾರು ವಹಿಸ್ಕೊಳ್ಳಿ ಅಂದರು. ನಾ ಮತ್ತು ಹ್ಞೂ ಅಂತ ಏನು ಹೇಳಲ್ಲ, ಅಲ್ಲಿ ಮನೆಗೆ ಹೋಗಿ ಕೇಳ್ಕೆ ಬರ್ತೀನಿ ಮಾರ ಅಂದೆ. ಒಳ್ಳೆ ಲಾಭದಿಯಂತೆ, ಸರಿಯಾಗಿ ಮಾಡ್ಕೊಂಡು ಹೋದ್ರೆ ಲಾಭದೇ ಅಂತಾರಪ್ಪ.
ಅಲ್ಲ, ಹಂಗೆ ಕೇಳೋದಾದರೆ ಮೊನ್ನೆ ಒಂದು ದಿವಸ ನಾನೇ ಸಿಕ್ಕೀನಿ ಅವರಿಗೆ ಪೇಟೆಯಲ್ಲಿ, ನನ್ನ ಹತ್ರನೇ ಕೇಳ್ಬೋದಿತ್ತಲ್ಲ. ನನ್ನ ಸುದ್ದಿ ಹೇಳಿದ್ರು ಅಂತ ಹೇಳಿ ನಿಮ್ಮ ಹತ್ರ ಬಂದು ಯಾಕೆ ಕೇಳ್ತಾರೆ? ಸುಮ್ಮನೆ ಅವರು ಪೇಟೆ ಪಟ್ಟಣದಲ್ಲಿ ಇದ್ದವ್ರನ್ನೆಲ್ಲ ನಂಬಕ್ಕಾಗಲ್ಲ. ಯಾರು ಒಬ್ಬರು ಮತ್ತೊಂದು ಎಂತಾರು ಹೇಳಿದ್ರೆ ಅದೆಲ್ಲ ಇದು ಹಿಂಗೆ ಮಾಡಿ ಅಂತ ಕುತ್ಕೊಂತಾರೆ. ಈಗ ನಾವು ಅರ್ಧ ಎಲ್ಲ ಔಷಧಿ ಗಿಷಧಿ ಹೊಡೆದಾದ್ಮೇಲೆ ಬೇರೆ ಯಾರು ಹೋಗಿ ಹೇಳ್ತಾರೆ, ಇಲ್ಲ ಬೇಡ ಅವರಿಲ್ಲ, ನೀವು ಬೇರೆ ಯಾರಿಗಾರು ವಹಿಸ್ಕೊಡಿ ಅಂತ ತೆಗೆದು ಕೊಡ್ತಾರೆ. ಅವಾಗ ನಾವು ಔಷಧಿ ಹೊಡೆದಿದ್ನ ಕೇಳಕ್ಕೆ ಅವ್ರ ಮನೆ ಬಾಗ್ಲಿಗೆ ದಿನ ತಿರ್ಗಕ್ಕತ್ತದ? ವರ್ಷಕ್ಕೊಂದು ಎರಡು ಸರಿ ಬರೋರ ಹತ್ರ ಯಾವಾಗ ಬರ್ತಾರೆ ಅಂತ ನೋಡೋದು, ಯಾವಾಗ ಹೋಗಿ ಕೇಳೋದ? ಆ ಉಸಾಬ್ರಿನೇ ಬೇಡ. ಸುಮ್ಮನೆ ನಮ್ಮ ಮನೆ ಕೆಲಸ ಒಂದು ನಾವು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಮನೆ ಕೆಲಸ ಹಿಡಿತಿದ್ದೀವಿ, ನೋಡ್ಬೇಕು ಏನಾಗ್ತದೆ ಅಂತ.
ಎಂತಕ್ಕೆ ಎಂತಕ್ಕೆ ಕಂದ್ರಟ್ ಕೆಲಸ ಎಂತಕ್ಕೆ ದಿನಿಟ್ಟಿಡೀ ಹೋಗೋದು ಆ ಕೆಲಸ ಈ ಕೆಲಸ ಅನ್ನೋದು ಯಾರಿಗ ಉಪಕಾರ ಮಾಡಕ್ಕ? ಇಲ್ಲಿ ನೋಡೋರಲ್ಲ ಸುಲಭದಲ್ಲಿ ಮನೆ ಕಟ್ಟಾಗಿದೆ ಅಂತ ಗೊತ್ತಾತಲ್ಲ, ಹಾಗಾಗಿ ಎಲ್ಲ ಇದು ಮಾಡ್ತಾರೆ. ಸರಿಯಾದೊಂದು ರೇಟ್ ಹೇಳಿ ಏನಿಲ್ಲ ಅಂದರೆ ಒಬ್ರೊಬ್ರಿಗೆ ಒಂದೊಂದು ಲಕ್ಷನಾರು ಲಾಭ ಬರಬೇಕು. ಹಂಗೆ ಮಾಡಿದ್ರೆ ಮಾಡ್ಬೇಕು, ಇಲ್ಲಿದ್ರೆ ಎಂತಕ್ಕೆ ಮಾಡ್ಬೇಕು? ಇದಾರ ನಮ್ಗೆ ತಕ್ಕ ಮಟ್ಟಿನ ಲಾಭ ಬರ್ತದೆ ಅಂತಲೇ ಕಾಣ್ತದೆ. ಆಚೀಚೆಗೆಲ್ಲ ಕೇಳಿ ನೋಡಿದೆ, ಕಾಳು ಮೆಣಸು ಆತದಂತೆ ಗನಗೆ, ಏಲಕ್ಕಿ ಆತದಂತೆ, ಯಾರು ಪೂರ್ತಿ ಮುಂಡೆಡಿಗೆ ಸಮ ಅವ್ರು ಕುಯ್ಯೋಕೆ ಯಾರು ಹೋಗ್ತಾರೆ, ಕಾಳು ಮೆಣಸು ಗನಾಗ ಆತದಂತೆ. ಕಾಳು ಮೆಣಸು ಲೆಕ್ಕಕ್ಕೆ ತಗೊಳೋದು ಬೇಡ ಅನ್ನಪ್ಪ. ಇಲ್ಲ, ನಾವು ನಾವೇ ಹಿಂಗೆ ಮಾಡೋದಲ್ಲ, ಯಾರು ಸರೀಕರನ್ನು ಕೂರಿಸ್ಕೊಂಡು ಮಾತುಕತೆ ಆಗ್ಬೇಕು. ರಘುವೀರಣ್ಣಗೆ ಅವೆಲ್ಲ ಗೊತ್ತಾಗ್ತದೆ, ಅವ್ರು ಇದು ಮಾಡ್ತಾರೆ.
ಅವ್ರ ತೋಟ ಮಾಡೋರೇ ಇದನ್ನು ಮಾಡ್ತಿದ್ದಿದ್ದಂತೆ, ಅಂತಕ್ಕೆ ಬಿಟ್ರೇನ?
ಅಯ್ಯೋ ಅಪ್ಪ, ಅದು ಪೂರ್ತಿ ಕತೆ ಗೊತ್ತಿಲ್ಲ ನಿಮಗೆ. ಅವ್ರವ್ರಿಗೆ ಅಣ್ಣ ತಮ್ಮಗೆ ಆಗಲ್ಲ. ಅಣ್ಣ ತಮ್ಮದ ಇಬ್ಬರು ತೋಟನೂ ಒಟ್ಟಿಗೆ ಅದೇ ಅಲ್ಲಿ. ಈಗ ಅಣ್ಣನ ತೋಟ ಇವರೇ ಮಾಡ್ತಾ ಅದಾರೆ, ತಮ್ಮನ ತೋಟ ನಾವು ಮಾಡೋದು ಇವತ್ತು ಎಷ್ಟಂದ್ರೆ ಸರಿ ಆಗಲ್ಲ ಅಪ್ಪ. ಒಂದು ತೋಟದಲ್ಲಿ ಎರಡೂ ಕಡೆದ್ದು ನಾವೇ ಮಾಡೋದಾದ್ರೆ ಹ್ಞೂ ಅದಾರ ಒಂಥರ ನಡೀತದೆ. ಈಗ ಒಂದು ಔಷಧಿ ಹೊಡಿಯೋಕ್ಕಾಗಲಿ, ದನ ಬರದೇ ಇದ್ದಂಗೆ ಬೇಲಿ ಮಾಡೋಕ್ಕಾಗಲಿ, ಎಲ್ಲಕ್ಕೂ ಒಂಥರ ರಗ್ಳೆನೇ ಆಗದದು. ಎಂತಕ್ಕೆ ಸುಮ್ಮನೆ ನಮ್ಗೆ ಆ ಉಸಾಬ್ರಿ?
ಬೇಲಿಲ್ಲಂತ ಇವ್ರ ತೋಟಕ್ಕೆ ಬೇಲಿಲ್ಲಂತೆ, ಮಧ್ಯೆ ಅದೇ ಅಂತೆ ತೋಟ. ನೋಡ್ಬೋದು, ನೀ ಯಾವುದೊಂದು ಮಾಡೋಕ್ಕೆ ಹೋದ್ರೆ ಬೇಡ ಬೇಡ ಅಂತ ಹಿಂಜರಿಯೋದು. ಒಂದು ವರ್ಷ ಮಾಡಿ ನೋಡೋಣ, ಹಂಗೆ ಸ್ವಲ್ಪ ಲಾಭ ಆದರೆ ಆತಲ್ಲ, ಇಲ್ದಿದ್ರೆ ಇಲ್ಲ.
ಓ ಪಲ್ಲವಿ, ನೀನೇ ಮಾಡ್ತಿದ್ದಾನೆ ಅಷ್ಟೊತ್ತಿಂದ? ನಾನ ಯಾರದ್ದೇನ ಫೋನ್ ಹತ್ಲಾಗೆ ಏನು ಇನ್ನ ಮಾವು ಗೊತ್ತಿರ್ತಾವಲ್ಲ ಎಂಥವ್ರು ಹಾಕಿಲ್ಲ ಅಂತ ಸುಮ್ಮನಿದ್ದೆ. ಅಲ್ಲಿ ಜಗಳಲಿ ಬ್ರದರ್ ಅವ್ರಿಗೆ ಏನು ಇತ್ಲಾಗ ಏನಾದರೂ ಗೊತ್ತಾಗಲ್ಲ. ಹಾಂ, ಅದೇನೆ ಮುದ್ದಣ್ಣಿಗೆ ಮಾಡೋದ್ಬಿಟ್ಟು ನಂಗೆ ಮಾಡ್ದಲ್ಲ. ಈ ನಮ್ಮ ಹೆಂಗದಾರೆ? ಅಮ್ಮ ಹುಷಾರಾದ್ರ? ಹ್ಞೂ, ಅಮ್ಮ ಹುಷಾರಾತು. ಅದು ಅತ್ತೆ ಇವರ ಫೋನಿಗೆ ನಿನ್ನೆ ರಾತ್ರಿಯಿಂದನೂ ಮಾಡ್ತಾನೆ ಇದ್ದೀನಿ, ರಿಂಗ್ ಆಗ್ತದೆ, ರಿಸೀವ್ ಮಾಡಲ್ಲ. ಒಂದೊಂದು ಸರಿ ಕಟ್ ಮಾಡ್ತಾರೆ, ಒಂದೊಂದು ಸತಿ ರಿಸೀವೇ ಮಾಡಲ್ಲ, ಅಷ್ಟು ರಿಂಗ್ ಆಗೋ ತನಕ. ನಾನೀಗ ಬರೋಕ್ಕೆ ಅಂತ ಎಲ್ಲ ರೆಡಿಯಾಗಿ ಹೊರಟ್ಕೊಂಡು ನಿಂತೀನಿ. ಅಪ್ಪಗೂ ಎಂಥದ್ದು ಕೆಲಸ ಅದೆಯಂತೆ, ಒಂಚೂರು ಬಂದು ಕರ್ಕೊಂಡು ಹೋಗ್ತಾರನೋ ಅಂತ ಫೋನ್ ಮಾಡ್ತಿದ್ದೀನಿ, ಅವ್ರು ಫೋನೇ ರಿಸೀವ್ ಮಾಡಲ್ಲ. ಓ ಹೌದನಾ? ಒಳ್ಳೆ ಕೆಲಸ ಮಾಡಿದೆ ಮಾರತಿ. ನಾನೆಲ್ಲ ಒಂದು ತಲೆ ಬೇಜಾರು ಅಂದರೆ ಎಲ್ಲೇ ಹೋಗಕ್ಕೆ ಬೇಡ, ಬರಕ್ಕೆ ಬೇಡ. ಈಗ ಸುಮಾರು ದಿವಸದಿಂದ ಇಸ್ಕೂಲಿಗೆ ಹೋಗದೆ ಮನೆಯಲ್ಲೇ ಇತ್ತಲ್ಲ, ಎಲ್ಲಿ ಹೋದ್ರೂ ಒಂಥರ ಅದೇ ಕಂಡಂಗೆ ಆಗ್ತದೆ. ನಾನಂತೂ ಬಿಟ್ಟು ಬಂದ ಕಿಲ್ಗ ಅದು ಎಷ್ಟು ಸತಿ ಬುಳ್ಳಿ ಅಂತ ಕರೆದ್ನೇನ. ಈಗ ನೀನಾರು ಇದ್ದರೆ ಒಂಥರ ಬೇಜಾರು ಕಳ್ದಂಗೆ ಆಗ್ತದೆ. ನೀ ಬಾ, ಅವ್ಳು ಬೈ ಹೇಳ್ತೀನಿ, ನಾನು ಮೊದಲಿಗೆ ಹೇಳ್ತೀನಿ. ಅವ್ನ ಫೋನ ಎಂಥದ ಆಗಿದೆ ಅಂತಿದ್ದ, ಅವನಿಗೆ ಗೊತ್ತಾತ ಗೊತ್ತಾಗ್ಲ. ನಾ ಈಗ ಹೇಳ್ತೀನಿ, ನೀ ಹಂಗಾರೆ ಹೊರಟೆ. ಅಮ್ಮ ಹುಷಾರಾಗಿರಲ್ಲ? ಹಾಂ ಹಾಂ, ಅಮ್ಮ ಹುಷಾರಾಗ್ಯಾರ. ಇವತ್ತೇ ಬರಕ್ಕೆ ಹೇಳ್ತೀರಾ? ಹ್ಞೂನೇ, ಹಾಂ ಇವತ್ತೇ ಈಗಲೇ ಬರಕ್ಕೆ ಹೇಳ್ತೀನಿ. ಅಪ್ಪ ಮಗ ಇಬ್ಬರು ಅದಾರೆ ಮನೆಯಲ್ಲೇ, ಹಿಂಗೆ ಎಷ್ಟೊತ್ತು ಬೇಕಾದಲ್ಲಿ ನೀ ಎಲ್ಲ ತಯಾರು ಮಾಡಿ ಇಟ್ಕೊಂಡಿರತ. ಬತ್ತಾನೀಗ ಮುದ್ದಣ್ಣೆ. ಅಲ್ಲ ಮುದ್ದಣ್ಣೆ, ನೀ ಎಲ್ಲಾರ ಡಾಕ್ಟರ್ ಹತ್ರ ಹೋಗಿ ನಿನ್ನ ಕಿವಿ ಒಂದು ತೋರಿಸಿ ಬರೋದು ಒಳ್ಳೇದ? ಫೋನ್ ಆ ಥರ ಮಾಡ್ತಾ ಇದೀಯಂತೆ ಪಲ್ಲವಿ, ಫೋನ್ ಬಂದ್ರೆ ಕೇಳಲ್ಲ. ಇಲ್ಲಿ ನಾನು ಅಷ್ಟಕ್ಕೆ ಹೋಗ್ತಿದ್ದೀನಿ, ನಿಂಗೆ ಅದು ಕೇಳಲ್ಲ. ಎಂತಕ್ಕೆ ಹಿಂಗೆ ಮಾಡ್ತೀಯನ ಮರಯ್ಯ? ಆ ಪಲ್ಲವಿ ಎಣ್ಣೆ ಕತ್ಲೆಯಿಂದ ಫೋನ್ ಮಾಡ್ತಾ ಇದೀಯಂತಲ್ಲಿ ಫೋನ್ ತಗೊಂಡ್ಲಂತಲ್ಲ ಎಂತಕ? ಆ ಫೋನ್ ಎಂತ ಆಗಿದೆ ನೋಡ, ಅದನ್ನ ಒಂಚೂರು ಸಂಭಾಳಿಸ್ಕಿಬಾರ್ದ?
ಇದು ಫೋನ್ ಮಾಡು, ಪಲ್ಲವಿಗೆ ಫೋನ್ ಮಾಡಿ ಹೇಳ್ತೀನಿ. ಫೋನ್ ಮಾಡೋದೆ ಅಂತ ಹೋಗಿ ಬಂದ್ರೆ ಸರಿ ಆತಿತ್ತೇನ.
ಆಯ್ತಾ, ನನ್ನ ಫೋನ ಸೈಲೆಂಟಿಗೆ ಹಾಕಿಟ್ಟಿದ್ನ ಎಂಥದೇನ, ಹಾಗಾಗಿ ಗೊತ್ತಾಗಲ್ಲ, ಯಾರು ಫೋನ್ ಬಂದರೋ ಗೊತ್ತಾಗಲ್ಲ. ನಿಮಗೆ ಯಾರು ಎಂತ ಹೇಳಿದ್ರಿ ಈಗ?
ಯಾರು ಎಂತ ಹೇಳಲಿಲ್ಲ. ನಿನ್ನ ಫೋನಿಗೆ ಮಾಡಿ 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 ಸುಸ್ತಾಗ ಅದು ನನ್ನ ಇದು ನಿನ್ನ ಅಪ್ಪನ ಫೋನಿಗೆ ಮಾಡಿ ತೊಲ್ವಳಗೆ ಇಟ್ಟು ಬಂದಿದ್ರಲ್ಲ ನಿನ್ನಪ್ಪ. ತೆಗ್ದ ನೋಡ್ತೀನಿ ಯಾರೇನ ಅಂತ ನಾನು ಎರಡು ಸತಿ ಸುಮ್ಮನೆ ಹಾಕೊಂಡಿದ್ದೆ. ಕಡೆಗೆ ನೋಡ್ತೀನಿ ಇದು ಈಗ ಬರೋಕೆ ಅಂತ ಎಲ್ಲ ಹೊರಟು ನಿಂತ್ಕೊಂಡದಂತೆ. ಆದ್ರೆ ಅಪ್ಪಗೆ ಅಂತದ ಕೆಲ್ಸ ಬಂತಂತೆ ಅರ್ಜೆಂಟ್, ಕರ್ಕೊಂಡ್ ಬರೋರು ಯಾರು ಇಲ್ಲ, ಒಂಚೂರು ಇರೋನ್ ಬರೋಕೆ ಹೇಳಿ ಅಂತ ಹೇಳ್ತಾ ಇದೆ. ನೀವು ಹೋಗು ಪಕ್ಕನ ಹೋಗಿ ಮುದ್ದಣಿ. ಮನೇಲಂತೂ ಒಂಥರ ಕೂಲಕ್ ಬೇಡ ನಿಲ್ಲಕ್ ಬೇಡ ಮಾರಯ್ಯ, ಎಲ್ಲ ಹೋದ್ರು ಒಂಥರ ಇದಾದಂಗೆ ಆಗ್ತದೆ. ಅದು ಬಲ್ಲ ಬೇರೆ ಬರಲಿ, ಆಚೆ ಈಚೆಗೆ ಓಡಾಡ್ತಾ ಇದ್ರೆ ಒಂಚೂರು ಮನ್ಸಿಗೆ ಸಮಾಧಾನ ಆಗ್ತದ ಮಾರಯ್ಯ. ನೀವು ಅಪ್ಪ ಮಗ ನಿಮ್ಮಷ್ಟಕ್ಕೆ ನೀವು ಹೊತ್ಕೊಂಡು ಎತ್ಲಗಾರ ಹೋತಿರ್ತೀರ, ಮನೆ ಒಳಗೆ ಒಬ್ಳೆ ಇರಕ್ಕೆ ಎಷ್ಟು ಒಂಥರ ಬೇಜಾರಾದಂಗೆ ಆಗ್ತದ ಗೊತ್ತಾ?
ಅದು ಯಾವ ಥರ ಮಾರತಿ? ಒಂದು ಸತಿ ಹೊಲ್ಟು ಕೂಡಲೇ ತಾಯಿಗೆ ಹುಷಾರಿಲ್ಲ ಆಗದ, ಮತ್ತೊಂದು ಸತಿ ಹೊಲ್ಟು ಕೂಡಲೇ ಅಪ್ಪಗೆ ಎಂತಾರು ಕೆಲಸ ಬರೋದು. ನಾವೆಂತ ಇಲ್ಲಿ ಕೆಲಸ ಇಲ್ಲದೆ ಕೂತಿಮಾ? ಕರ್ಕೊಂಡು ಹೋಗಿ ಬಿಡ್ಬೇಕು ಮತ್ತು ಹೋಗಿ ಕರ್ಕೊ ಬರ್ಬೇಕು ಅನ್ನೋಕ್ಕೆ ಏನು ಕಾಸಲ್ಲ. ಒಬ್ಳೆ ಬರ್ಬೋದು, ಬರೋಕ್ಕೆ ಹೇಳ. ಇಲ್ಲಿದ್ರೆ ಅದ್ರ ಅಪ್ಪನ ತಂದು ಒಂದು ಗಳಿಗೆ ಬಿಟ್ಟು ಹೋಗೋಕೆ ಹೇಳ. ಇವನಿಗೆ ಇಲ್ಲಿಂದ ಹೋಗಿ ಕರ್ಕೊ ಬರೋಕತ್ತದೆ, ಅದ್ರ ಅಪ್ಪಗೆ ಅಲ್ಲಿಂದ ತಂದು ಒಂಚೂರು ಬಿಡೋಕ್ಕಾಗಲ್ಲ.
ಅಲ್ಲ ಮಾರ, ನಾನೇ ನಿಮ್ಮ ಹತ್ರ ಹೇಳಿದ್ದೆ ಕರ್ಕ ಬಲ್ಲಿ ಅಂತ. ಅವ್ನ ಹೆಂಡತಿ ನಾವು ಕರ್ಕ ಬತ್ತನ್ರೆ, ಬೇಡ ಬಿಡಲ್ಲ ಅಂತ ಹೇಳಿ ಅಲ್ಲೇ ಬಿಟ್ಕೋತಾರೆ ತಿಂಗ್ಳುಗಟ್ಲೆ. ಹಂಗೆ ಬಿಟ್ಟೆ ಇರ್ತೀರಾ? ಮನೆ ಸೊಸೆ ಮನೆಗೆ ಬರೋದು ಬೇಡ? ಏನೊಂದು ಮಾತಾಡ್ತೀರಾ ಏನ ಮಾರ, ಹೇಳ್ತಿದ್ದೀನಿ ಅಷ್ಟು ರೀತಿ ಮನೇಲಿ ಒಂಥರ ಭಾಳ ಬೇಜಾರಾದಂಗೆ ಆಗ್ತದೆ, ಬರ್ಲಿ ಅಂತ ಹೇಳಿ.
ಅಮ್ಮ, ಈಗ ಹೋಗೋದಾದ್ರೂ ಹೋಗಿ ಕರ್ಕೊ ಬರೋಣ ಅಂಕ ಸ್ವಲ್ಪ ತಡಿ. ಈಗ ಏನು ಗೊತ್ತಾ, ಅದ್ರ ಅಮ್ಮ ಹುಷಾರಿಲ್ಲ ಅಂತ ಹೇಳಿದ. ಈಗ ನಾ ಹೋಗಿ ಕರ್ಕೊ ಬಂದ ಕೂಡಲೇ ಇನ್ನೊಂದು ವಾರ ಬಿಟ್ಟು ಮತ್ತೆ ಅಮ್ಮಗೆ ಏನಾರು ಇದತ್ತೇನೋ ನಾ ಹೋಗ್ತೀನಿ ಅಂತ ಕೂತ್ಕೋತದೆ. ಅದ್ರ ಬದಲು ಹೋದಳು ಒಂದು ವಾರ ಇದ್ದೇ ಬರಲಿ. ನಂಗೂ ಈಗ ಹೋಗೋಕ್ಕೆ ಈಗ ಬೇರೆ ಒಂಚೂರು ಅಂತ ಅರ್ಜೆಂಟ್ ಕೆಲಸ ಅದೇ ಮರತಿ, ಇಲ್ಲಿದ್ರೆ ಹೋಗ್ತಿದ್ದೆ ಅಂತ ಮಿಕ್ಕಿ ಆದ್ರೆ ಅದು ಬರ್ತದೆ. ನಿಂಗೆ ಅದು ಎಂತ ಬೇಜಾರಮ್ಮ? ಏನು ಹಗಲಿಡಿ ಬುಳ್ಳಿ ಮನೇಲಿ ಇರ್ತಿತ್ತಾ, ಶಾಲೆಗೆ ಹೋಗಿರ್ತಿತ್ತ? ನೀ ಮನ್ಸಿಂದ ಅದನ್ನು ತೆಗ್ದಾಕೋ. ಅಯ್ಯೋ ಅಲ್ಲಿ ಬಿಟ್ಟು ಬಂದಿನಲ್ಲ ಬಿಟ್ಟು ಬಂದಿನಲ್ಲ ಅಂತ ಜ್ಞಾನ ಮಾಡ್ತಿರ್ತೀಯ, ಅದಕ್ಕೆ ಬೇಜಾರಾಗೋದು. ಇದ್ದಾಗೇನು ಆ ಥರ ಬೈತಿರ್ತಿದ್ದೆ.
ನೀನು ಸುಮ್ಮನಿರ ಮುದ್ದಣೆ, ಎಲ್ಲ ಒಂದೇ ಸಮ ನೋಡ್ತೀಯ ನೀನು. ಒಂದು ಗಳಿಕೆ ಎಷ್ಟು ಅರ್ಜೆಂಟ್ ಕೆಲಸ ಇರಲಿ ಏನೇ ಇರಲಿ, ಏ ಒಂದು ಕಾಲು ಗಂಟೆ ಹಾದೆಲ್ಲ ನಾನು ಹಿಂಗೆ ಎಷ್ಟೊತ್ತು ಬೇಕು ನೋಡೋಣ, ಹೋಗೊಂಚೂರು ಕರ್ಕೊ ಬರೋಕ್ಕೆ.
ಇದೇ ಮಾತು ಅದ್ರ ಹತ್ರ ಹೇಳಕ್ಕೆ ಏನಾಗಿತ್ತು ನಿಂಗೆ? ಎಷ್ಟು ದೂರದ ಹಾದಿ ಬೇಕಲ್ಲ, ಎಂಥ ಅರ್ಜೆಂಟ್ ಕೆಲಸ ಎಂಥದೇ ನಿನ್ನ ಅಪ್ಪಗೆ ಕೆಲಸ ಮುಗಿಸಿ ತಂದು ಬಿಟ್ಟು ಹೋಗೋಕೆ ಹೇಳು ಅಂತ ಹೇಳೋಕ್ಕಾಗ್ಲಾ? ಹೇಳೋಕ್ಕಾಗ್ಲನೇ ನಿಂಗೆ?
ಅವನಿಗೆ ಇಲ್ಲಿ ಬೇರೆ ಕೆಲಸದೆ, ಈಗ ಹೋಗೋಕ್ಕಾಗಲ್ಲ ಅವ. ಸುಮ್ಮನೆ ಇನ್ನೊಂದ್ಸತಿ ಫೋನ್ ಮಾಡಿದ್ರೆ ಹೇಳು, ಅವನಿಗೆ ಬರೋ ಪುರ್ಸತ್ತಿಲ್ಲ, ನಿನ್ನ ಅಪ್ಪನೇ ತಂದು ಬಿಟ್ಟು ಹೋಗೋಕೆ ಹೇಳು, ಇಲ್ಲಿದ್ರೆ ನೀನು ಒಬ್ಬಳೇ ಬಾ ಅಂತ ಹೇಳು. ರೋಡ್ ಹತ್ರ ಹೋಗು ನೀನು, ಬೇಜಾರಾತದಲ್ಲ, ಸೊಸೆ ಮಕ್ಕ ನೋಡ್ತಿರ್ಬೇಕಲ್ಲ, ರೋಡ್ ಹತ್ರಕ್ಕೆ ಹೋಗಿ ಕರ್ಕೊ ಬಾ.
ಹೌದಮ್ಮ, ಇವತ್ತಲ್ಲಿ ನಾಳೆ ಬರ್ತದೆ. ನಂಗೆ ಈಗ ನಿಜವಾಗ್ಲೂ ಅರ್ಜೆಂಟ್ ಕೆಲಸ ಇರೋದು ಹೌದು. ನಾನು ಇಲ್ಲಿ ಅಪ್ಪ ಅಂತ ಹೇಳ್ತಿದ್ರಲ್ಲ ಅಂತ ಮಾತಾಡ್ತಾನಿದ್ದೆ, ಇಲ್ಲಿದ್ರೆ ಅವಾಗಲೇ ಹೋಗಿರ್ತಿದ್ದೆ ನಾನು. ನಾನು ಹೋಗ್ತೀನಿ, ಬರೋ ತಡ ಆದ್ರೆ ನೀವು ಊಟ ಮಾಡಿ ಆಯ್ತಾ?
ಅಲ್ಲ, ಬರೋಷ್ಟೊತ್ತಿಗಾರ ಹಂಗೆ ಹೋಗಿ ಅದನ್ನ ಕರ್ಕೊ ಬತ್ತೀಯೇನಾ?